ನಮಸ್ಕಾರ ವೀಕ್ಷಕರೇ, Times 24X7 ಬೆಳಗಾವಿ ನ್ಯೂಸ್ಗೆ ಸ್ವಾಗತ. ನಾನು ಸುನಿಲ್. ಕರದಂಟು ನಾಡಿನ ಗೋಕಾಕ್ ನಗರದಲ್ಲಿ ಇವತ್ತಿನ ದಿನ ತಲ್ವಾರ್ ಚಿತ್ರ ಬಿಡುಗಡೆ. ಈ ಒಂದು ಸಂದರ್ಭದಲ್ಲಿ ಯಾರ್ಯಾರು ಇದ್ದರು, ಭಾಗವಹಿಸಿದ್ರು ಅನ್ನೋದನ್ನು ನೋಡೋಣ ಬನ್ನಿ. ಅದ್ರ ಬಗ್ಗೆ ತಾವೇನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ತಲ್ವಾರ್ ಅಂತ ಒಂದು ಮೂವಿ ಪ್ರೊಡ್ಯೂಸ್ ಮಾಡಿದ್ದೀವಿ, ನಿರ್ಮಾಣ ಮಾಡಿದ್ದೀವಿ. ಒನ್ ಆಫ್ the producer ನಾನು. ಇದಕ್ಕೆ ಮೂರು ಜನ ಪ್ರೊಡ್ಯೂಸರ್ಸು, ಸುರೇಶ್ ಬೈಸ್ ಸಂಘ ಅಂತ, ಆಮೇಲೆ ಮುಮ್ತಾಜ್ ಉಮರಿ ಅಂತ, ಮತ್ತೆ ನಾನು, ಮೂರು ಜನ ಪ್ರೊಡ್ಯೂಸ್ ಮಾಡಿದ್ದೀವಿ. ಸೊ ಒಳ್ಳೆ ತುಂಬ ಕಷ್ಟಪಟ್ಕೊಂಡು ಮಾಡಿದ್ದೀವಿ ಮೂವಿನ. ತುಂಬ ಚೆನ್ನಾಗಿದೆ ಮೂವಿ. ದಯವಿಟ್ಟು ಎಲ್ಲರೂ ಕರ್ನಾಟಕ ಜನತೆ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ಎಲ್ಲರೂ ಬಂದು ನಮ್ಮ ತಲ್ವಾರ್ ಮೂವಿನ ಎಲ್ಲರೂ ವೀಕ್ಷಣೆ ಮಾಡಿ. ಆಮೇಲೆ ನಮ್ಮ ಗೋಕಾಕ್ ಜನತೆಗೂ ಹೇಳ್ತೀನಿ, ಎಲ್ಲರೂ ಬಂದ್ಬಿಟ್ಟು ನಮ್ಮ ತಲ್ವಾರ್ ಮೂವಿನ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಹೀಗೆ ನಮ್ಮ ಕನ್ನಡ ಮೂವಿನ ಎಲ್ಲರೂ ಬೆಳೆಸ್ಬೇಕಂತ ನಾನು ಕೇಳ್ಕೊತೀನಿ. ಆಮೇಲೆ ಧರ್ಮಕೀರ್ತಿರಾಜ್ ಅವರು ಮೇನ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಆಮೇಲೆ ಹೀರೋಯಿನ್ ಬಂದ್ಬಿಟ್ಟು ಅದಿತಿ ರಾವು, ಆಮೇಲೆ ಅವಿನಾಶ್ ಅವರು ಮಾಡಿದ್ದಾರೆ. ಮಿನಿ ದರ್ಶನ್ ಅಂತ ಅವರು, ಅವ್ರ ಹೆಸರು ಅವಿನಾಶ್ ಅಂತ, ಅವ್ರು ಮಾಡಿದ್ದಾರೆ. ಆಮೇಲೆ ಇವರು ಶರತ್ ಲೋಹಿತ್ ಅಶ್ವಥ್ ಅವ್ರು ಮಾಡಿದ್ದಾರೆ.
ಪೂಜಾ ಕಾರ್ಯಕ್ರಮಕ್ಕೆ ಬಂದಿದ್ದೀರಾ?
ಹೌದು, ಆ್ಯಕ್ಚುಲಿ ಶಿವಲೀಲಾ ಮಾಸೂರ್ ಅವರು ನಮ್ಮ ಊರ ಮಗಳ ಇರೋದ್ ಕಾರಣಕ್ಕೆ ನಾನು ಪೂಜಾಕ್ಕೆ ಇನ್ವೈಟ್ ಮಾಡಿದ್ದೆ. ಆದ ಕಾರಣಕ್ಕೆ ನಾನು ಪೂಜಾ ಕಾರ್ಯಕ್ರಮಕ್ಕೆ ಬಂದಿದ್ದೆ. ಒಳ್ಳೆಯ ಮೂವಿ. ಎಲ್ಲರೂ ಗೋಕಾಕ್ ನಗರದ ಎಲ್ಲ ನಿವಾಸಿಗಳಿಗೆ ನಾ ಹೇಳೋದು ಇಷ್ಟೇ, ನಮ್ಮ ಮಗಳ ಒಂದು ಕರ್ನಾಟಕ ರಾಜ್ಯದಲ್ಲಿ ಸ್ವತಃ ಅವರು ಒಂದು ಫಿಲ್ಮ್ ಪ್ರೊಡ್ಯೂಸರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆಲ್ಲರೂ ಅವ್ರಿಗೆ ಸಪೋರ್ಟ್ ಮಾಡ್ರಿ ಅಂತ ಹೇಳಿ ನಾ ಅಷ್ಟೇ ಎಲ್ಲರ ಕಡೆ ಬೇಡ್ಕೊತೇನೆ.
ಸರ್, ತಮ್ಮ ಹೆಸರು?
ಗಿರೀಶ್ ವಿಜಯಕುಮಾರ್ ಚೌಹಾಣ್.
ನಿವೃತ್ತ ವಕೀಲರು?
ನಾನು ವಕೀಲರು.
Thank you sir.